Praise the Lord. Greetings to you all in the name of our Lord and Savior Jesus Christ. Today's Bible verse, 2 Samuel chapter 3 verse 21. You will get what you have wanted and will rule over the whole land. ಎರಡನೇ ಸಮುವೇಲನು 3ನೇ ಅಧ್ಯಾಯ 21ನೇ ವಚನ. ನೀನು ನಿನ್ನ ಅಪೇಕ್ಷೆಯಂತೆ ಎಲ್ಲರ ಮೇಲೆ ದೊರೆತನ ಮಾಡಬಹುದು. ಈ ಮಾತನ್ನು ಸೌಲನ ಸೇನಾಪತಿಯಾಗಿರ್ತಕ್ಕಂಥ ಅಬ್ನೇರನು ದಾವೀದನಿಗೆ ಹೇಳ್ತಾ ಇದ್ದಾನೆ, ನೀನು ನಿನ್ನ ಅಪೇಕ್ಷೆಯಂತೆ ಎಲ್ಲರ ಮೇಲೆ ದೊರೆತನ ಮಾಡಬಹುದು ಎಂಬುದಾಗಿ. ಇಲ್ಲಿ ದೇವರು ನಿನ್ನನ್ನು ಕೂಡ ಈ ಮಾತನ್ನು ಹೇಳ್ತಾ ಇದ್ದಾರೆ, ದೊರೆತನ ಮಾಡಬಹುದು ಎಂಬುದಾಗಿ. ನೀನು ಕರ್ತನೊಂದಿಗೆ ಆಳ್ವಿಕೆ ನಡೆಸಬೇಕಾದರೆ ಮೊದಲನೆಯದಾಗಿ ನಿನ್ನ ಕಾರ್ಯಗಳು, ನಿನ್ನ ಯೋಜನೆಗಳು, ನಿನ್ನ ಯೋಚನೆಗಳು ಎಲ್ಲವುಗಳು ಕರ್ತನಿಗೆ ತಕ್ಕ ಯೋಚನೆಗಳಾಗಿರಬೇಕು. ನಿನ್ನಲ್ಲಿ ಕ್ರಿಸ್ತ ಯೇಸುವಿನಲ್ಲಿ ಇದ್ದಂಥ ಮನಸ್ಸು ಇರಬೇಕು. ಕ್ರಿಸ್ತ ಯೇಸುವಿಗಿರುವಂಥ ಭಾವವನ್ನು ನೀನು ಹಿಡಿದುಕೊಂಡಿರಬೇಕು. ಆಗ ನೀನು ಎಲ್ಲರ ಮೇಲೆ ದೊರೆತನ ಮಾಡಬಹುದು. ಇಸ್ರಾಯೇಲ್ನ ಮೊದಲನೇ ಅರಸನಾಗಿರ್ತಕ್ಕಂಥ ಸೌಲನಿಗೆ ಕರ್ತನು ಅಭಿಷೇಕ ಮಾಡಿರುವಾಗ ಅವನು ಇಸ್ರಾಯೇಲ್ರ ಅರಸನಾಗಿ ಇಸ್ರಾಯೇಲ್ರನ್ನು ಆಳುತ್ತಾ ಇದ್ದನು. ಹೀಗೆ 40 ವರ್ಷಗಳವರೆಗೆ ಅವನು ಇಸ್ರಾಯೇಲರನ್ನು ಆಳಿದನು. ಅವನು ಅರಸನಾಗಿರುವಾಗ ದೇವರು ಹೇಳಿರೋ ಮಾತನ್ನ ಕೇಳದೆ ಹೋದನು. ಅವನು ದೇವರಿಗೆ ಅವಿಧೇಯನಾದನು. ಒಂದು ಸಾರಿ ಅಮಾಲೇಕರೊಡನೆ ನೀನು ಯುದ್ಧ ಮಾಡಿ ಅವರನ್ನ ಸರ್ವನಾಶ ಮಾಡಿ ಬಿಡಬೇಕು ಎಂಬುದಾಗಿ ದೇವರು ಸೌಲನಿಗೆ ಹೇಳುತ್ತಾರೆ. ಆದರೆ ಸೌಲನು ಏನು ಮಾಡ್ತಾನೆಂದರೆ ಅಲ್ಲಿರುವ ಮೇಲ್ತರದ ದನ ಕುರಿಗಳನ್ನ, ಅನೇಕ ವಸ್ತುಗಳನ್ನು ತನಗಾಗಿ ಇರಿಸಿಕೊಂಡನು. ದೇವರಿಗೆ ಅವಿಧೇಯನಾದದ್ರಿಂದ ದೇವರು ಅವನನ್ನು ಅರಸುತನದಿಂದ ತಳ್ಳಿಬಿಟ್ಟನು. ಇಲ್ಲಿ ಅಬ್ನೇರನ ಬಗ್ಗೆ ನಾವು ನೋಡುವುದಾದರೆ, ಅಬ್ನೇರನು ಸೌಲನ ಸೇನಾಪತಿಯಾಗಿದ್ದನು, ದಾವೀದನಿಗೆ ವಿರೋಧಿಯಾಗಿದ್ದನು. ಆದರೆ ಈಗ ಸೌಲನ ಮರಣದ ನಂತರ ದಾವೀದನೊಂದಿಗೆ ಒಂದಾಗಲಿಕ್ಕೆ ಅವನು ಬರ್ತಾ ಇದ್ದಾನೆ. ದಾವೀದನೊಂದಿಗೆ ಒಡಂಬಡಿಕೆ ಮಾಡಿಕೊಳ್ಳಲಿಕ್ಕೆ ಬರ್ತಾ ಇದ್ದಾನೆ. ಜ್ಞಾನೋಕ್ತಿ 16:7 ದೇವರ ವಾಕ್ಯ ಹೇಳುತ್ತದೆ, ಯೆಹೋವನು ಒಬ್ಬನ ನಡತೆಗೆ ಮೆಚ್ಚಿದರೆ ಅವನ ಶತ್ರುಗಳನ್ನೂ ಮಿತ್ರರನ್ನಾಗಿ ಮಾಡುವನು ಎಂಬುದಾಗಿ. ಇಲ್ಲಿ ದಾವೀದನ ನಡತೆ ದೇವರ ಮುಂದೆ ಮೆಚ್ಚುಗೆಯುಳ್ಳದಾಗಿತ್ತು. ಆದುದರಿಂದ ಅವನ ಶತ್ರುವಾಗಿರ್ತಕ್ಕಂಥ ಅಬ್ನೇರನನ್ನ ದೇವರು ದಾವೀದನ ಬಳಿಗೆ ಕಳುಹಿಸಿಕೊಡ್ತಾ ಇದ್ದಾರೆ. ನಾನು ಹೊರಟು ಹೋಗಿ ಇಸ್ರಾಯೇಲರನ್ನೆಲ್ಲ ಕೂಡಿಸಿ ನನ್ನ ಒಡೆಯನಾದ ಅರಸನ ಬಳಿಗೆ ಕರೆದುಕೊಂಡು ಬರುವೆನು ಎಂಬುದಾಗಿ ಇಲ್ಲಿ ಹೇಳ್ತಾ ಇದ್ದಾನೆ. ನನ್ನ ಒಡೆಯನು ಎಂಬುದಾಗಿ, ಶತ್ರುವನ್ನು ಅವನು ಒಡೆಯನು ಎಂಬುದಾಗಿ ಕರೆಯುತ್ತಾ ಇದ್ದಾನೆ. ಅವರು ನಿನ್ನ ಸಂಗಡ ಒಡಂಬಡಿಕೆ ಮಾಡಿಕೊಳ್ಳುವರು, ಆಗ ನೀನು ನಿನ್ನ ಅಪೇಕ್ಷೆಯಂತೆ ಅವರ ಮೇಲೆ ದೊರೆತನ ಮಾಡಬಹುದೆಂಬುದಾಗಿ ಇಲ್ಲಿ ಅಬ್ನೇರನು ದಾವೀದನಿಗೆ ಹೇಳ್ತಾ ಇದ್ದಾನೆ. ಹೌದು ನನ್ನ ಪ್ರಿಯ ದೇವಜನರೇ, ನೀವು ಕೂಡ ದೊರೆತನ ಮಾಡಬೇಕು, ಆಳ್ವಿಕೆ ಮಾಡಬೇಕಂದ್ರೆ ಕ್ರಿಸ್ತನಂತ ಮನಸ್ಸಿರಬೇಕು. ನಿಮ್ಮ ಯೋಜನೆ, ಆಲೋಚನೆ ಎಲ್ಲವುಗಳು ಕ್ರಿಸ್ತನಿಗೆ ತಕ್ಕವುಗಳಾಗಿರಬೇಕು, ಕ್ರಿಸ್ತನಿಗೆ ಮೆಚ್ಚುಗೆ ಉಳ್ಳದಾಗಿರಬೇಕು. ನೀನು ಕ್ರಿಸ್ತನಿಗೆ ವಿಧೇಯನಾಗಿ ಜೀವಿಸಬೇಕು. ಆಗ ಖಂಡಿತವಾಗಿಯೂ ಈ ವಾಕ್ಯವನ್ನು ದೇವರು ನಿನ್ನ ಜೀವಿತದಲ್ಲಿ ಪೂರ್ತಿ ಮಾಡುತ್ತಾರೆ. ಪ್ರಾರ್ಥನೆ ಮಾಡಿಕೊಳ್ಳೋಣ.
ಪ್ರೀತಿಯ ಪರಲೋಕದ ತಂದೆಯಾದ ದೇವರೇ, ಯೇಸುವೆ, ನಿನ್ನ ನಾಮಕ್ಕೆ ಕೋಟ್ಯಾನುಕೋಟಿ ಸ್ತೋತ್ರ ಸಲ್ಲಿಸುತ್ತೇವೆ ದೇವ. ನೀವು ನಮ್ಮೆಲ್ಲರನ್ನ ಆಶೀರ್ವಾದ ಮಾಡಿ ನಡೆಸುತ್ತಾ ಇದ್ದದ್ದಕ್ಕಾಗಿ ನಿಮ್ಮನ್ನು ಕೊಂಡಾಡುತ್ತೇವೆ ಕರ್ತನೆ. ಇಂದು ನೀವು ಕೊಟ್ಟಿರುವ ವಾಕ್ಯಕ್ಕೋಸ್ಕರ ವಂದಿಸ್ತೇವಪ್ಪ. ನೀವು ಎಲ್ಲರ ಮೇಲೆ ದೊರೆತನ ಮಾಡಬಹುದು ಎನ್ನುವ ವಾಕ್ಯವನ್ನು ಕೊಟ್ಟಿದ್ದೀರಿ ತಂದೆಯೇ, ಅದಕ್ಕಾಗಿ ನಿಮಗೆ ಸ್ತುತಿ ಸ್ತೋತ್ರವನ್ನು ಸಲ್ಲಿಸ್ತೇವೆ ಕರ್ತನೆ. ನಾವೆಲ್ಲರೂ ಕರ್ತನೆ ಈ ಲೋಕದಲ್ಲಿ ನಿನ್ನ ಮಕ್ಕಳಾಗಿ ಜೀವಿಸಲಿಕ್ಕಾಗುವಂತೆ ಕೃಪೆ ಮಾಡು ಸ್ವಾಮಿ. ಅನೇಕರು ನಾನಾ ಥರವಾದಂಥ ರೋಗಗಳಿಗೆ ತುತ್ತಾಗಿರಬಹುದು ಸ್ವಾಮಿ. ಆ ಎಲ್ಲ ಪ್ರಿಯ ಜನರಿಗಾಗಿ ಪ್ರಾರ್ಥನೆ ಮಾಡುತ್ತೇವೆ ಸ್ವಾಮಿ. ನೀನು ವೈದ್ಯರಿಗೆ ಘನವೈದ್ಯನಪ್ಪ, ನಿನ್ನ ಗಾಯವುಳ್ಳ ಹಸ್ತದಿಂದ ಎಲ್ಲರನ್ನ ಮುಟ್ಟಿ ಸ್ವಸ್ಥಪಡಿಸಬೇಕಾಗಿ ಈ ಪ್ರಾರ್ಥನೆಯನ್ನು ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸಿ ಬೇಡುತ್ತೇನೆ ತಂದೆಯೇ, ಆಮೇನ್.